ಹಿಟ್ ಅಂಡ್ ರನ್ ಇವೆಲ್ಲ ನನ್ನ ಹತ್ರ ನಡೆಯಲ್ಲ. ಹೆಣಗಳ ಮೇಲೆ ದುಡ್ಡು ದುಡ್ಡು ಸಂಪಾದಿಸಿರ್ತಕ್ಕಂಥವ್ರು, ಕೋವಿಡ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಲೂಟಿ ಮಾಡಿರ್ತಕ್ಕಂಥವ್ರು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅವ್ರಿಗೆ ಅದೇ ಜ್ಞಾನ, ಅವರು ದುಡ್ಡು ಮಾಡೋದ್ರಲ್ಲೇ ನಿರತವಾಗಿದ್ದಿದ್ರಿಂದ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ ಅದೇ ಕೆಲಸದಲ್ಲಿ ಇರ್ತಾರೆ ಅಂತ. ಅವರು ಅವ್ರಿಗೆ ಅವ್ರಿಗೆ ನಿದ್ದೆ ಮಾಡಿದಾಗ ಹಿಂಗೆ ಅಂತಾನೇ ಇರ್ತಾರೆ, ಅವ್ರು ನಿದ್ದೆನೇ ಮಾಡಲ್ಲ ಅವರು. ಆದ್ರೆ ಅಲ್ಲಿ ಹೋಗಿ ಒಂದು ವಾರ ಉಪವಾಸ ಇದ್ಬಿಟ್ಟು ಕನಸು, ನನಗೂ ಕನಸು ಸುಮಾರಿದೆ ರೀ, ನನಗೂ ಸುಮಾರಿದೆ ರೀ. ಚಿಕ್ಕಬಳ್ಳಾಪುರನ ಈ ರಾಷ್ಟ್ರ ರಾಜಧಾನಿ ಮಾಡಬೇಕು ಅಂತ ಕನಸಿದೆ, ಆಗುತ್ತಾ? ಕನ್ಸು ಕಾಣೋದಲ್ಲ ರೀ, ವಾಸ್ತವಿಕ ಇರಬೇಕು, ಪ್ರಾಕ್ಟಿಕಾಲಿಟಿ ಇರಬೇಕು. ಏನಾದರೂ ಯೋಚನೆ ಕನ್ಸು ಕಾಣೋದಕ್ಕೂ, ಕನ್ಸು ಕಂಡಿದ್ದೆ ಅಂದರೆ ಎಲ್ಲದಕ್ಕೂ ಕನಸೆ. ನನ್ನ ಕನಸಿನ ಕೂಸು ಅಂದರು ಯಾವುದೋ ಕನ್ನಡ ಭವನ, ಎಲ್ಲದಕ್ಕೂ ಕನಸೇ ಅಪ್ಪ. ಕನಸು ನಿಂದು ನನ್ಸು ಮಾಡ್ಬೇಕಲ್ಲ. ನಿನ್ನ ಅವಧಿಯಲ್ಲಿ ನಾಲ್ಕು ಮೂರು ಮುಕ್ಕಾಲು ನಾಲ್ಕು ವರ್ಷ ಮಂತ್ರಿ ಇದ್ದಲ್ಲಪ್ಪ, ಎಲ್ಲ ನಿನ್ನ ಕೈಯಲ್ಲೇ ಐತಲ್ಲ. ನೀನೇ ಫೈಲ್ಗಳು ಸೈನ್ ಮಾಡಿಸ್ತಿದ್ದಲ್ಲ ರಾತ್ರಿ ರಾತ್ರಿ ಅವತ್ತು ಅದ್ರ ಮೇಲೆ ಅದು ಫೈಲ್ಗಳೆಲ್ಲ ಏನೋ ಗಮ್ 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 ಅಂತಿತ್ತಂತೆ ಫೈಲ್ಗಳು, ಸೈನ್ ಮಾಡಿರೋ ಫೈಲ್ಗಳ ಮೇಲೆ. ಇವೆಲ್ಲ ನಾನು ಹೇಳ್ಬೇಕಾ? ಅವೆಲ್ಲ ಹೇಳೋದು ಬೇಡ, ಚೆನ್ನಾಗಿರಲ್ಲ ಇವೆಲ್ಲ. ಕೆಲವು ವಾಸ್ತವಾಂಶಗಳು ಹೇಳೋದು ಬೇಡ. ಅದರಿಂದ ಅವಾಗ ಏನೋ ಮಾಡಿಸ್ಕೊಬೋದಿತ್ತಲ್ಲ ಸೈನ್ಗಳೆಲ್ಲ. ಯಾರು ಬೇಡ ಅಂತಿದ್ರು ಸೈನ್ಗಳು ಮಾಡಿಸ್ಕೊಂಡಿದ್ರೆ? ಜಿಲ್ಲೆಗೆ ಒಳ್ಳೇದು ಮಾಡಿದ್ರೆ ನಾವು ಒಪ್ಕೊಳ್ತಾ ಇದ್ವಲ್ಲಪ್ಪ. ನಾವೇನು ಮೆಡಿಕಲ್ ಕಾಲೇಜ್ ನಾವು ತಂದ್ವಿ ಅಂತ ಹೇಳ್ತಾ ಇದ್ದೀವಾ? ಏರ್ ಲಿಫ್ಟ್ ಮಾಡಿಬಿಟ್ರಲ್ಲ ಕನಕಪುರದಿಂದ, ಹಂಗೆ ಏರ್ ಲಿಫ್ಟ್ ಮಾಡಿ ಎತ್ಕೊಂಬಂದಿಟ್ರಲ್ಲ, ರೆಡಿ ಟೆಂಡರ್ ಆಗಿದ್ದಿದ್ದಲ್ಲ. ಅದು ಎತ್ಕೊಂಡೋಗಿ ಇಲ್ಲಿ ಚಿಕ್ಕಬಳ್ಳಾಪುರದ ಆ ಟೌನ್ ಹತ್ರ ಇಟ್ಟಿದ್ರೆ ಇವತ್ತು ಎಷ್ಟು ಉಪಯೋಗ ಆಗ್ತಿತ್ತು. ಎತ್ಕೊಂಡೋಗಿ ಎಲ್ಲ ಅಲ್ಲಿ ಕಾಡಲ್ಲಿ ಎತ್ಕೊಂಡೋಗಿ ಇಟ್ಕೊಂಡ್ರು, ಯಾರಿಗೂ ಉಪಯೋಗ ಇವತ್ತು? ಅದನ್ನ ಪದೇ ಪದೇ ಹೇಳಿದ್ದೀನಿ. ನಗರ ಪ್ರದೇಶದ ಜನ ಇವತ್ತು ನೀವು ಎಲ್ಲಿ ವಾಸ ಮಾಡ್ತಾ ಇದ್ದೀರಾ? ನಿಮಗೆ ಅಲ್ಲೆಲ್ಲ ಪೆರೇಸಂದ್ರದ ಆಚೆ ಹಳ್ಳಿಯಲ್ಲಿ ಸೈಟ್ ಕೊಟ್ಟರೆ ಹೋಗೋ ಮನೆ ಕಟ್ತೀರಾ? ಇಲ್ಲಿರೋದೆಲ್ಲ ನೀವು ಹೇಳಿ ಮಾಧ್ಯಮದವರೆಲ್ಲ. ಪಾಟೀಲ್ ನೀವು ಕಟ್ತೀರೇನ್ರಿ?
ಇಲ್ಲ ಸರ್.
ಹಾ, ನೀವು ಎಲ್ರಿ ಮನೆ ಕೊಟ್ಟಿರೋದು? ನಾನಿವತ್ತು ನಮ್ಮ ಚಿಂತಾಮಣಿಯಲ್ಲಿ ಹುಡುಕಿದ್ದೀನಿ ಜಾಗ. ನಗರಕ್ಕೆ ಹೊಂದ್ಕೊಂಡು ಇರ್ತಕ್ಕಂಥದ್ದು ಜಾಗ ಕೊಡಬೇಕು ಅಂತ ಆದೇಶ ಇರೋದು. ನಗರಕ್ಕೆ ಹೊಂದ್ಕೊಂಡು ನೀವು ಎಲ್ಲಿ ಎಲ್ಲಿ ಕೊಟ್ಟಿದ್ದೀರಾ? ಏನು ಏನು ಡಿಸೈನ್, ಏನು ರೋಡ್ ಸೈಜ್ ಏನು ಮಾಡಿದ್ದೀರಾ ನೀವು? ಏನ್ರಿ ರೋಡ್ ಸೈಜ್ ಮಾಡಿದ್ದೀರಾ? ಹದಿನೈದು ಅಡಿನಾ ರೋಡ್ ಮಾಡೋದು? ಏನು ಸ್ಲಮ್ ಮಾಡಕ್ಕೆ ಕೊಟ್ಟಿದ್ದೀರಾ? ಗ್ರಾಮೀಣ ಪ್ರದೇಶದಲ್ಲಿ ನೀವು ಅಲ್ಲೆಲ್ಲ ನೀವು ಒಂದು ಪ್ಲ್ಯಾನ್ ಮಾಡಿದ್ದೀರಾ? ಇಷ್ಟಾನುಸಾರ ನೀವು ಮಾಡ್ಬಿಟ್ಟು ನೀವು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ದು ಫಾರ್ಮೆಟ್ ಏನಿದೆ ಆ ಫಾರ್ಮೆಟ್ ಪ್ರಕಾರ ತಾನೇ ನೀವು ಹಕ್ಕುಪತ್ರ ಕೊಡ್ಬೇಕಾಗಿರೋದು. ಆ ಫಾರ್ಮೆಟ್ ಇಲ್ದಿರ ನೀವು ಹೆಂಗೆ ಕೊಟ್ರಿ? ಆ ಫಾರ್ಮೆಟ್ ಬಿಟ್ಬಿಟ್ಟು ಎಲ್ಲಿ ಕೊಟ್ರಿ? ಯಾವ ರೀತಿ ಅದಕ್ಕೆ ಮಾನ್ಯತೆ ಇದೆ ಹಕ್ಕುಪತ್ರಕ್ಕೆ? ಕಾಟಾಚಾರಕ್ಕೆ ಚುನಾವಣೆ ಬಂತು ಅಂತ ಜನರಿಗೆ ಟೋಪಿ ಹಾಕೋಕ್ಕೆ ಈ ಕೆಲಸ ಮಾಡಿದ್ದೀರಾ? ಸರಿಯಾದ ರೀತಿ ಪ್ರೊಸೀಜರ್ ಪ್ರಕಾರ ಮಾಡಬೇಕು. ಈಗ ಅಲ್ಲಿ ಬಹಳಷ್ಟು ಜನ ನಮ್ಮ ಮಂಜೂರಾಗಿದೆ ಅಂತ ವ್ಯಾಜ್ಯಗಳು ತೆಗೆದಿದ್ದಾರೆ, ಬೆಟ್ಟಗಳಲ್ಲಿ ಹೋಗಿ ಕೊಟ್ಟಿದ್ದೀರಾ ನೀವು. ಸುಮ್ಮನೆ ನೀವು ಖಾಲಿ ಜಾಗ ತೋರಿಸ್ಬಿಟ್ಟು ಹಕ್ಕುಪತ್ರ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಆಗುತ್ತೆ. ಅದರಿಂದ ಇವೆಲ್ಲ ನಾನು ನೋಡಿ, ಅದಕ್ಕೆ ಎಲ್ಲ ಅಧಿಕಾರಿಗಳು ಪಾಪ ಪಕ್ಕದಲ್ಲಿ ಕೂತಿದ್ದಾರೆ, ಅವ್ರ ಮುಂದೆ ನಾನು ನೀವೆಲ್ಲ ನೀವು ರಾಜಕಾರಣದ ಪ್ರಶ್ನೆಯನ್ನ ಕೇಳಬಾರ್ದು. ಜಿಲ್ಲಾಧಿಕಾರಿಗಳು ಸಿ ಒ ಇದ್ದಾರೆ, ನಾಳೆ ಅವ್ರಿಗೆ ಅಲ್ಲ ಅಭಿವೃದ್ಧಿ ವಿಚಾರ ಅಂದ್ರೆ ರಾಜಕೀಯವಾಗಿ ಅವ್ರು ಅವ್ರು ಹೇಳುವಂಥ ಇದಕ್ಕೆ ನಾನು ಉತ್ತರ ಕೊಡುವಂಥ ಸಂದರ್ಭದಲ್ಲಿ ಅವ್ರು ಇರೋದು ಸೂಕ್ತ ಅಲ್ಲ.
ಬಟ್ ಜಿಲ್ಲೆ ಅಭಿವೃದ್ಧಿ ವಿಚಾರ ಅಲ್ಲ ಸರ್.
ಸರ್ ಕುಸುಮ್ ಸರ್ ಕುಸುಮ್.
ಯಾಕಂದ್ರೆ ನನಗಾದ್ರೂ ಸ್ವಲ್ಪ ಕಾಮನ್ ಸೆನ್ಸ್ ಇದೆ.
ನಮ್ಮ ಸಂಸದರ ಬಗ್ಗೆ ನಾನು ಒಂದೊಂದ್ಸತಿ ಭಾಳ ಕನಿಕರ ಬರುತ್ತೆ ರೀ. ನಾನು ನೋಡಿದೆ, ಅಲ್ಲೆಲ್ಲೋ I C U ಇದೆ ಸರ್ಕಾರ ಅಂತಲೇ ಹೇಳಿದರು. I C U ಅಲ್ಲಿ ಇಪ್ಪತ್ತ್ಮೂರು ಜನ ಸಾಯಿಸಿದ್ದು ಯಾರು ಅಂತ ಬಹುಶಃ ಯಾರಿಂದ ಯಾರ ನಿರ್ಲಕ್ಷ್ಯೆಯಿಂದ ಇಪ್ಪತ್ತ್ಮೂರು ಜನ ಪ್ರಾಣ ಕ ಮುಗ್ಧರು ಪ್ರಾಣ ಕಳ್ಕೊಳ್ಳಿಕ್ಕೆ ಆಯಿತು ಅಂತಕ್ಕಂಥದ್ದನ್ನು ಇಡೀ ರಾಜ್ಯದ ಜನತೆ, ರಾಷ್ಟ್ರದ ಜನತೆ ಗೊತ್ತಿದೆ. I C U ಬಗ್ಗೆ ಮತ್ತೊಂದು ಬಗ್ಗೆ ಮಾತಾಡ್ತಾರೆ, ನಾಚಿಕೆ ಆಗಬೇಕು ಅಂತ ಅವ್ರಿಗೆ. ಇದ್ರ ಬಗ್ಗೆ ಇದ್ರ ಬಗ್ಗೆ ಮಾತಾಡುವಂಥದ್ದಕ್ಕೆ ಹೋದಾಗ ಭಾಳ ಅಸಹ್ಯ ಅನಿಸುತ್ತೆ. ನಾನು ನೋಡಿದೆ ನಂದಿ ರೋಪ್ವೇ ಬಗ್ಗೆ ಏನು ಮಾಡಿದ್ರಿ? ನಂದಿ ರೋಪ್ವೇ ಬಗ್ಗೆ ಕನಿಷ್ಠ ಒಂದು ಒಡಂಬಡಿಕೆ ಆಗಿರಲಿಲ್ಲ, ಎಮ್ ಒ ಯು ಆಗಿರಲಿಲ್ಲ. ಇವತ್ತು ನಾವು ಫಾರೆಸ್ಟ್ ಕ್ಲಿಯರೆನ್ಸ್ಗೆ ಮೂವ್ಮೆಂಟ್ ಮಾಡಿದ್ದೀವಿ. ಇವತ್ತು ಮೇಲೆ ಜಾ ಅಪ್ಪರ್ ಟರ್ಮಿನಲ್ ಪಾಯಿಂಟಿಗೆ ಜಾಗ ಕೊಡುವಂಥದ್ದು ಮಾಡಿದ್ದೀವಿ. ಒಂದು ಕಡೆ ಪರಿಸರವಾದಿಗಳು ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ. ಇವೆಲ್ಲವನ್ನ ನಾವು ಅಲ್ಲಿ ಬ ದೊಡ್ಡಬಳ್ಳಾಪುರ ಭಾಗದಲ್ಲಿ ಕಂದಾಯ ಜ ಜಮೀನು ಸಮಸ್ಯೆ ಇತ್ತು, ಅದನ್ನು ಕೋ ಅಲ್ಲಿರತಕ್ಕಂಥ ಕೋರ್ಟಲ್ಲಿ ಮತ್ತೊಂದು ಕಡೆ ಅದನ್ನು ನಿವಾರಣೆ ಮಾಡುವಂಥ ಕೆಲಸ ಮಾಡಿದ್ದೀವಿ. ಈಗ ಪರ್ಯಾಯವಾಗಿ ಬಸ್ ವ್ಯವಸ್ಥೆ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಇವೆಲ್ಲ ಮಾಡ್ತೀರಾ? ಯಾಕ್ರಿ ಶಂಕುಸ್ಥಾಪನೆ ಮಾಡಿದ್ರಿ ನೀವು? ಮೆಡಿಕಲ್ ಕಾಲೇಜ್ಗೆ ಏನು ಮಾಡಿದ್ರಿ? ಏನು ಮಾಡಿದ್ರಿ ಮೆಡಿಕಲ್ ಕಾಲೇಜ್ ನೀವು? ನಿಮ್ಮ ಕೈಲೇ ನೀವು ಸ್ವತಃ ನೀವೇ ಮಂತ್ರಿಗಳಾಗಿ ನಿಮ್ಗೆ ಯೋಗ್ಯತೆ ಇರಲಿಲ್ಲ ಏನೋ ಅದಕ್ಕೆ ಆಡಳಿತಾತ್ಮಕ ಅನುಮೋದನೆ ಪಡುವಂಥದ್ದಕ್ಕೆ. ಯಾರು ಇವತ್ತು ದುಡ್ಡು ಕೊಟ್ಟವ್ರು ಮೆಡಿಕಲ್ ಕಾಲೇಜ್ಗೆ ಉಳಿದಂಥ ದುಡ್ಡು? ಇವತ್ತು ಇವೆ ಮೆಡಿಕಲ್ ಕಾಲೇಜಲ್ಲಿ ಮತ್ತೆ ಈಗ ಸ್ಥಾ ಏನು ಕಾರ್ಯಾರಂಭ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಈಗ ಅದನ್ನು ನಾವು ಈಗ ಪ್ರಯತ್ನ ಮಾಡ್ತಾ ಇದೀವಿ. ಇಲ್ಲಾಂದರೆ ಈಗ ನೆಕ್ಸ್ಟ್ ಇದ್ರಲ್ಲಿ ಮಾಡೋದಕ್ಕೆ ಮಾಡ್ತಾ ಇದೀವಿ. ನೀವು ಇವತ್ತಿಗೆ ಎಮ್ ಆರ್ ಐ ಕೊಡ್ಸೋಕ್ಕಾಗಿಲ್ಲ ಇವತ್ತು ನೀವು ಚಿಕ್ಕಬಳ್ಳಾಪುರಕ್ಕೆ, ನೀವೇ ಮಂತ್ರಿ ಆಗಿದ್ದು. ಇವತ್ತು ಯಾವ ಮಖ ಇಟ್ಕೊಂಡು ನೀವು ಮಾತಾಡ್ತೀರಾ ಚಿಕ್ಕಬಳ್ಳಾಪುರದ ಬಗ್ಗೆ? ಇವತ್ತು ನಾನಲ್ಲಿ ಸುಮಾರು ಎಂಟು ಕಾಲು ಕೋಟಿ ನಮ್ಮ ಕೆ ಇ ಮುಖಾಂತರ ಕೊಡಿಸಿ ಇವತ್ತು ಡಯಾಗ್ನೋಸ್ಟಿಕ್ ಬ್ಲಾಕ್ ಆಗ್ತಾ ಇದೆ. ಹೊಸ ನಾನು ಒಳ್ಳೆ ಸುದ್ದಿ ಕೊಡ್ತೀನಿ, ವೆಯ್ಟ್ ಮಾಡಿ ಎರಡನೇ ತಾರೀಕು ಏನು ಸುದ್ದಿ ಕೊಡ್ತೀವಿ ಅಂತಕ್ಕಂಥದ್ದು. ಆಮೇಲೆ ನಿಮಗೆ ಇವತ್ತು ಈ ಸ್ಟೇಡಿಯಂ ಬಗ್ಗೆ ನಾನು ಹೇಳಿದೆ. ಇವತ್ತು ಇಂಡೋರ್ ಸ್ಟೇಡಿಯಂ ನೀವು ಹೋಗಿ ನೋಡ್ಕೊಂಡ್ ಬನ್ನಿ. ಯಾಕೆ ಅದನ್ನು ನೀವು ಮಾಡಿಸಿಲ್ಲ? ಅಲ್ಲಿ ಸರಿಯಾದ ರೀತಿ ಕ್ರೀಡಾಪಟುಗಳಿಗೆ ಮಾರ್ಗದರ್ಶನ ನೀಡೋಕ್ಕಾಗಿಲ್ಲ ನಿಮ್ಮ ಕೈಯಲ್ಲಿ. ಅಲ್ಲಿ ಝೀರೋ ಮಾರ್ಕಿಂಗ್ ಶೂ ಹಾಕೋಬೇಕು. ಯಾವ್ದ್ಯಾವ್ದೋ ಶೂ ಆಚೆ ಓಡಾಡಿ ಶೂ ಅಲ್ಲೆಲ್ಲ ಹೋದ್ರೆ ಕಲ್ಲು ಗಿಲ್ಲೆಲ್ಲ ನಿಮ್ಮ ಶೂಗಳಲ್ಲಿ ಹೋಗಿ ಅಲ್ಲಿ ನೀವು ಶಟಲ್ ಬ್ಯಾಡ್ಮಿಂಟನ್ ಆಡಿದ್ರೆ ನಾಳೆ ಅದು ಹಾಳಾಗ್ದಿರ ಏನಾಗುತ್ತೆ? ಇದನ್ನು ಯಾರಾದರೂ ಯೋಚನೆ ಮಾಡಿದಾರಾ? ಈಗ ಅದಕ್ಕೆಲ್ಲ ಇವತ್ತು ಅರವತ್ತು ಲಕ್ಷ ನಾನು ಇದು ಮಾಡಿಕೊಂಡು ಹೋದ ವರ್ಷ ಮಂಜೂರು ಮಾಡಿಸಿದ್ದೀನಿ. ಅದಕ್ಕೆ ನಾವು ಎಸ್ಟಿಮೇಟ್ ರೀ ಎಸ್ಟಿಮೇಟ್ ಮಾಡಿಸಿ ಈಗ ಸಬ್ಮಿಟ್ ಮಾಡಿದ್ದೀವಿ. ಅದನ್ನು ಈಗ ಕೈಗೆತ್ಕೊಡ್ತೀವಿ. ಇದಕ್ಕೆ ಹತ್ತು ಕೋಟಿ ಇದನ್ನು ಹೊಡೆದಾಕ್ತೀವಿ. ಎಸ್ಟಿಮೇಟ್ಸ್ ಈಗ ಪಿ ಡಬ್ಲ್ಯೂ ಡಿ ಮುಖಾಂತರ ಆಗಿದೆ. ನೆಕ್ಸ್ಟ್ ಈಗ ಯೂತ್ ಸರ್ವಿಸಸ್ ಕಳಿಸಿ ಅದನ್ನು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತೊಗೊಂಡು ಮತ್ತೆ ಅದಕ್ಕೆ ಹಣ ಬಿಡುಗಡೆ ಮಾಡಿಸ್ತಾ ಇದ್ದೀನಿ. ಯಾವ ಮೂಲದಲ್ಲಿ ಕೊಡ್ತಾ ಇದ್ದೀನಿ ಈಗ ಆಮೇಲೆ ಹೇಳ್ತೀನಿ ನಾನು. ಹತ್ತು ಕೋಟಿ ನಾನು ಮಂಜೂರು ಮಾಡಿಸಿದ್ದೀನಿ, ನಿಮ್ಮ ಕೈಯಲ್ಲಿ ಆಯ್ತಾ? ಇವತ್ತು ಜಿಲ್ ಈಗ ಕನ್ನಡ ಭವನ, ಇವತ್ತು ಕನ್ನಡ ಭವನ ಯಾರಿಂದ ಇವತ್ತು ಕಾಣ್ತೀವಿ? ಅದು ನಾವು ಸುಮ್ಮನೆ ಇದ್ದಿದ್ರೆ ಇವತ್ತು ಇವತ್ತು ಹಾಂ ಹೌದು, ಭಾಳ ಸಂತೋಷ.
ಸುಣ್ಣ ಬಣ್ಣ ಹೊಡೆದಿದ್ದಾರೆ ಅಂತ ಮಾತ್ರ ಹೇಳ್ತಾರೆ. ಸುಣ್ಣ ಬಣ್ಣ ಮಾತ್ರ ಹೊಡೆದು ಹೆಸರು ಹಾಕೊಂಡಿದ್ದಾರೆ.
ಇದು ಅವರ ಅವಿವೇಕತನಕ್ಕೆ ಇನ್ಯಾವುದು ಇನ್ಯಾವುದು ಸಾಕ್ಷಿ ಇಲ್ಲ. ಅವರ ಅವಿವೇಕತನಕ್ಕೆ ಇನ್ಯಾವುದು ಸಾಕ್ಷಿ ಇಲ್ಲ. ಯಾಕೆಂದ್ರೆ ಸುಣ್ಣ ಬಣ್ಣ ಹೊಡೆದ್ರು ಅಂತ ಹೇಳ್ತಾರಲ್ಲ, ಹಂಗಾರೆ ಯಾಕೆ ಅವ್ರು ಯಾಕೆ ಸುಣ್ಣ ಬಣ್ಣ ಹೊಡೆದು ಓಪನ್ ಮಾಡಲಿಲ್ಲ? ಯಾಕೆ ಅವ್ರಿಗೆ ಅವತ್ತು ಮಾಡಲಿಲ್ಲ? ಇವತ್ತು ಪ್ರತಿ ಇವತ್ತು ನಮ್ಮ ಹತ್ರ ದಾಖಲೆ ಸಮೇತ ನಮ್ಮ ಹತ್ರ ಇದೀವಿ, ಎಷ್ಟು ದುಡ್ಡು ಬಿಡುಗಡೆ ಮಾಡ್ಸಿದ್ದೀವಿ, ಕ್ಯಾಬಿನೆಟ್ ಪ್ರೊಸೀಡಿಂಗ್ಸ್ ಆಗಿದೆ. ಅವರೇನು ಶಾಸಕರಾಗಿ ಕೆಲಸ ಮಾಡಿಲ್ವಾ? ಮಂತ್ರಿಯಾಗಿ ಕೆಲಸ ಮಾಡಿಲ್ವಾ? ಈಗ ಸಂಸದರಾಗಿಲ್ವಾ? ಗೌರ್ಮೆಂಟ್ ಸಿಸ್ಟಮ್ ಅಂದರೆ ಗೊತ್ತಿಲ್ವಾ ಅವ್ರಿಗೆ? ಮಾಹಿತಿ ಕಳ್ ತಗೊಳ್ಳಿ.
ಎಲ್ಲ ಮಾಹಿತಿ ತಗೊಳ್ಳಿ, ಏನೇನು ಯಾವಾಗ ಯಾವಾಗ ಏನೇನು ಹಣ ಬಿಡುಗಡೆ ಆಗಿದೆ ಅಂತ ತಗೊಂಡು ಮಾತಾಡಲಿ. ದಾಖಲೆ ಇಟ್ಕೊಂಡು ಮಾತಾಡೋಂಥದ್ದು ಕಲೀಲಿ. ಹಿಟ್ ಅಂಡ್ ರನ್ ಇವೆಲ್ಲ ನನ್ನ ಹತ್ರ ನಡೆಯಲ್ಲ. ನಾನು ಏನೇ ಆಗಲಿ, ನಾನು ಏನೇ ಆಮೇಲೆ ಫ್ಲವರ್ ಮಾರ್ಕೆಟು ಸದಾಶಿವನಿಗೆ ಸದಾ ಅದೇ ಜ್ಞಾನ ಏನಿದ್ರು ಈಗ ನಾನು ನಾನು ವೈಯಕ್ತಿಕವಾಗಿ ಹೇಳಕ್ ಹೋಗಲ್ಲ. ಇವತ್ತು ಅವ್ರು ಏನಿದ್ರು, ಇವತ್ತು ಎಲ್ಲಿದ್ದಾರೆ, ಯಾವ ಮಟ್ಟದಲ್ಲಿದ್ದಾರೆ, ಇವತ್ತು ಇಡೀ ರಾಜ್ಯ ಮಾತಾಡ್ತಾ ಇದೆ. ಹೆಣಗಳ ಮೇಲೆ ದುಡ್ಡು ದುಡ್ಡು ಸಂಪಾದಿಸಿರ್ತಕ್ಕಂಥವ್ರು, ಕೋವಿಡ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಲೂಟಿ ಮಾಡಿರ್ತಕ್ಕಂಥವ್ರು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅವ್ರಿಗೆ ಅದೇ ಜ್ಞಾನ. ಅವರು ದುಡ್ಡು ಮಾಡೋದ್ರಲ್ಲೇ ನಿರತವಾಗಿದ್ದಿದ್ರಿಂದ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ ಅದೇ ಕೆಲಸದಲ್ಲಿ ಇರ್ತಾರೆ ಅಂತ.